ಬಹಳ ಜನ ತಂದೆ ತಾಯಿಯರು ಯಂಡಮೂರಿಯವ್ರಿಗೆ ಹೇಳಿದ್ರಂತೆ, ನಮ್ಮ ಮಕ್ಕಳ ಕತೆ ಹೇಳೋಣ ಅಂತ ಆಸೆ ಇದೆ, ಆದರೆ ನಮಗೆ ಕತೆಗಳು ಗೊತ್ತಿಲ್ಲ ಅಂತ. ಯಾಕೆಂದರೆ ಜೀವನ ಯಾವ ಥರ ಆಗಿದೆ ಈಗಿನ ಕಾಲದಲ್ಲಿ ಅಂದರೆ ಒಬ್ರಿಗಾದರೂ ವ್ಯವಧಾನ ಇಲ್ಲ ಯಾವುದಕ್ಕೂ, ಬ್ಯುಸಿ ಜೀವನ ನಡೆಸ್ತಾರೆ. ಅದಕ್ಕೆ ಯಂಡಮೂರಿಯವರು ಅನೇಕ ವ್ಯಕ್ತಿತ್ವ ವಿಕಸನದ ಪುಸ್ತಕಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಅನೇಕ ದೃಷ್ಟಾಂತಗಳನ್ನು, ಪುಟ್ಟ ಪುಟ್ಟ ಕಥೆಗಳನ್ನು ಬರೆದಿದ್ದಾರೆ. ಆ ಕಥೆಗಳನ್ನೆಲ್ಲ ಸೇರಿಸಿ ಒಂದು ಪುಸ್ತಕ ಮಾಡಲು ಯೋಚಿಸಿ ವ್ಯಕ್ತಿತ್ವ ವಿಕಾಸಕ್ಕೆ ಬೆಳಕು ಬೆಳದಿಂಗಳ ದೀಪಗಳು ಅನ್ನೋ ಒಂದು ಪುಸ್ತಕ ಬರೆದರು. ಇದು ಕೆಲವು ಕಥೆಗಳನ್ನ ನಾನು ಬರೆದಿದ್ದೆ, ಕೆಲವೆಲ್ಲ ನನ್ನದಲ್ಲ, ಇನ್ನು ಬೇರೆ ಯಾರೋ ಲೇಖಕರು ಅನುವಾದ ಮಾಡಿದ್ದು. ಆದರೆ ಯಂಡಮೂರಿಯವರು ನನಗೆ ಕೊಟ್ಟರು, ಇದನ್ನು ನಾನು ಪೂರ್ತಿಯಾಗಿ ಅನುವಾದ ಮಾಡಿದೆ. ಅದನ್ನು ಸಾಹಿತ್ಯ ಪ್ರಕಾಶನದ ಸುಬ್ರಹ್ಮಣ್ಯ ಅವರು ಪ್ರಕಟಿಸಿದ್ರು. ತುಂಬ ಚೆನ್ನಾಗಿದೆ ಕತೆಗಳು, ಪುಟ್ಟ ಪುಟ್ಟ ಕತೆಗಳು, ಮನಸ್ಸಿಗೆ ಇಷ್ಟವಾಗುವಂಥ ಕತೆಗಳು, ಮನಸ್ಸನ್ನು ಅನೇಕ ಸಲ ಯೋಚಿಸುವಂತೆ ಮಾಡುವ ಕತೆಗಳು. ಇಂಥ ಪುಸ್ತಕ ಬರಬೇಕಿತ್ತು. ಒಂದು ನೂರೈವತ್ತು ಇನ್ನೂರು ಕತೆಗಳ ಮೇಲಿದೆ. ಅನೇಕ ಕತೆಗಳು ನಾವು ಕೆಲವು ಕೇಳಿರ್ತೇವೆ, ಆದರೆ ಕೆಲವು ಗೊತ್ತಿರಲ್ಲ ನಮಗೆ. ಎಲ್ ಎಲ್ಲ ರೀತಿಯ ಕತೆಗಳನ್ನು ಒಂದು ಕಡೆ ಸೇರಿಸಿರುವ ಈ ಪುಸ್ತಕ ಒಂದು ವಿಶಿಷ್ಟ ಪುಸ್ತಕ ಎನ್ನಬಹುದು. ಇಂಥ ವಿಶಿಷ್ಟ ಪುಸ್ತಕ ಕೂಡ ನನಗೆ ಸಿಕ್ಕಿದ್ದು ನನ್ನ ಸುಕೃತ. ಏಕೆಂದರೆ ಯಂಡಮೂರಿಯವರು ಆ ಸಮಯದಲ್ಲಿ ನನಗೆ ನೀನಲ್ವ ಬರೆದಿದ್ದು ಅಂತ ಕೇಳಿದ್ರು. ಯಾಕೆಂದರೆ ಕೊಟ್ಟು ನಾನು ಆಗಲೇ ಬರೆಯೋಕ್ಕೆ ಶುರು ಮಾಡಿದೆ. ಇಲ್ಲ ಸರ್, ನಾನು ಕೆಲವು ಕತೆಗಳು ನಾನು ಬರೆದಿದ್ದೆ, ಯಾಕೆಂದರೆ ಕಣಿವೆಯಿಂದ ಶಿಖರಕ್ಕೆ ನಾ ಬರೆದಿದ್ದೆ, ಮಿಕ್ಕಿದ್ದೆಲ್ಲ ಬೇರೆ ಎಲ್ಲ ಬರೆದಿದ್ದು ಕತೆಗಳು. ಆದರೆ ಎಲ್ಲದನ್ನೂ ಸೇರಿಸಿ ಒಂದು ಕಡೆ ತಂದಿರುವಾಗ ಇದರಲ್ಲಿ ನನ್ನ ಹೆಸರು ಕೂಡ ಇದೆ ಅನ್ನೋದೇ ಒಂದು ನನಗೆ ಅದೃಷ್ಟ ಅಂತಲೇ ಅನ್ಕೋತೀನಿ. ಯಾಕೆಂದರೆ ಪುಸ್ತಕ ಬಹಳ ಕಾಲ ನಿಲ್ಲುವಂತಹದ್ದು. ಯಾರು ಮನಸ್ಸು ಮಾಡಿದ್ರೆ ಇದು ತಮ್ಮ ಮಕ್ಕಳಿಗೆ ಹೇಳಬಹುದು, ಹೇಳಿ ಅವರಿಗೆ ಅನೇಕ ಹೊಸ ಪಾಠಗಳನ್ನು ಕಲಿಸಬಹುದು. ಅದನ್ನು ಅವರು ಮಾಡಬೇಕು, ಅದಕ್ಕೆ ತಕ್ಕಂತೆ ಪುಸ್ತಕ ಮಾಡಿದ್ದಾರೆ. ಸುಬ್ರಹ್ಮಣ್ಯ ಅವರು ಇದನ್ನ ಚೆನ್ನಾಗಿ ಪ್ರಕಟಿಸಿದ್ದಾರೆ. ಬೆಳಕು ಬೆಳದಿಂಗಳ ದೀಪಗಳು ಈ ಪುಸ್ತಕ ನಾವು ಸಣ್ಣ ಬಿಡುಗಡೆ ಮಾಡಿದಾಗ ಅದು ನಾನು ಅಲ್ಲೇ ಇದ್ದೆ. ಇದು ಜಿಂದಾಲ್ ಅಲ್ಯೂಮಿನಿಯಂನಲ್ಲಿ ಬಿಡುಗಡೆ ಆಗಿತ್ತು. ನಮಸ್ಕಾರ.